ನಮ್ದವೇ ನಮ್ದೆ ಅಲ್ಲೇನೆ ಇನ್ನೊಬ್ಬ ಇನ್ನೊಬ್ಬ ಇಟ್ಟು ಮಾತಾಡಿ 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 ನೀವು ದಯವಿಟ್ಟು ಮಾತಾಡ್ ನನ್ ವಾಯಲ್ರಿ ಅದು ನಾನು ನನ್ನ ಹೆಸರು ಹೇಳಿದ ಸಿನಿಮಾ ಪ್ರೊಡ್ಯೂಸರ್ ಕೇಳಿ ಕನ್ಫರ್ಮ್ ಮಾಡ್ಕೊಂಡಿದೀವಿ ಯಾರ ಹಿಂದೆ ವಯಸ್ಸು ಅಂತ ಹೇಳಿದಾರೆ ಯಾರು ನೀವು ಮಾತಾಡಿದವರು ನೀವು ಯಾರ ಜೊತೆ ಮಾತಾಡ್ರಿ ಅವರು પ્રતિક્રિયા

ಇದರಿಂದ ಇದು ಈ ಹುನ್ನಾರ ಇದೆಯಲ್ಲ ಇದು ನಾನು ಆಯ್ತು ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ ಅಂದಂಗಿದ್ರೆ ದರ್ಶನ ನಾನು ಮಾತಾಡ್ತಾ ಇದ್ದೀವಿ ಕೇಳಿಸ್ಕೊಳಿಸ್ ಮಾತಾಡಕೆ ಬಿಡ್ತಾರೆ ಆಯ್ತಾ ಬಹಳ ದೊಡ್ಡ ರಾಜಕೀಯ ಅಂಟಿಕೊಂಡಿದೆ ಇಂಡಸ್ಟ್ರಿ ಇದು ಹಾಳಾಗೋಯ್ತು ಇಂಡಸ್ಟ್ರಿಷ್ ವರ್ಷ ನಾನೇ ಮಾತಾಡ್ತೀನಿ ಫೈಟರ್ಗೆ ಒಂದಿನ ದಿನ ದುಡ್ಬೇಕಾಗಿತ್ತು ಯಾರು ಫೋನ್ ಮಾಡಿದ್ರಿ ನಿಮ್ಮ ಯಾವ ಮಾಡಿ ಸರಿ ಇದೆ ಅನ್ಬೇಕು ಯಾವ್ದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು ನಾನು ಮಾಡ್ತೀನಿ ಗೊತ್ತಾ ಇಂಡಸ್ಟ್ರಿ ಮುಂಚೆ ತರ ಇಲ್ಲ ಇಲ್ಲಿ ಇಲ್ಲದೆ ಇದೆ ಅಂತ ಸೃಷ್ಟಿ ಮಾಡೋದು ಇದು ಏನಾಗಿದೆ ಗೊತ್ತಾ ನಾನು ಬಂದು ಒಂದು ಪತ್ರಿಕೆ ಬಗ್ಗೆ ಮಾತಾಡಿದೆ ಇದನ್ನ ಏನ್ ಮಾಡುದು ಗೊತ್ತಾ ಇಲ್ಲಿ ವೆಬ್ ಡಿಸೈನರ್ ಅಂತ ಒಬ್ಬ ವೆಬ್ ಡಿಸೈನರ್ ಅಂದ್ರೆ ಏನು ಅಂದ್ರೆ ನಿಮ್ಮ ಮಾಮೂಲು ನಮಗೆಲ್ಲ ಡಿಸೈನ್ ಮಾಡ್ತಾನ ಅದ್ರಲ್ಲಿ ಅವನ ಅವನೇ ಅವನ ಕರ್ಬೋಕೆ ಹೆಸರು ಇದೇ ಹೆಸರು ಅವನೇ ನಾನು ಅವನಿಗೆ ಹೇಳ್ತಾ ಇದೀನಿ ಎಡಿಟ್ ಮಾಡೋ ಎಂ ಪಿ ತ್ರೀ ಅಲ್ಲಿ ಎಡಿಟ್ ಮಾಡಿಬಿಟ್ಟು ಮಾತನ್ನ ದರ್ಶನ್ಗೆ ಲಿಂಕ್ ಮಾಡಿಸ್ತಾರೆ ಪತ್ರಿಕೆ ಅವರು ಟಿವಿ ಅವರು ಮಾಡಿದ ಆಯ್ತಾ ಇದೆಲ್ಲವೂ ನಾನು ಹೇಳ್ತೀನಿ ನಿಮ್ಗೆ ಸಾರಿ ಅಂತ ಹೇಳ್ತೇನಲ್ವಾ ತಪ್ಪು ಹೆಂಗ್ ಸಂದೇಶ ಹೋಗುತ್ತೆ ಅಂತ ನಿಮ್ಗೆ ಹೇಳ್ಬಿಡ್ತೀನಿ ಈ ವಿಷಯ ಸಂಬಂಧನೇ ಇಲ್ಲ ನನಗೆ ನನಗೂ ಇದಕ್ಕೆ ಸಂಬಂಧನೇ ಇಲ್ಲ ನಿಮ್ಮ ನಾನು ಹೇಳ್ತಾ ಇದ್ದೀನಿ ಮಾಡ್ಕೊಂಡು ಇದು ಬಹಳ ದೊಡ್ಡ ಹುನ್ನಾರ ನನಗೆ ಅರ್ಥ ಮಾಡ್ತಾರೆ ಯಾಕೆಂದ್ರೆ ದರ್ಶನನಿಗೆ ಮುಂಚೆಯಿಂದ ನಾನೇ ಸಪೋರ್ಟ್ ಮಾಡ್ತಾರೆ ಇದು ಈ ಹುನ್ನಾರ ಇದೆಯಲ್ಲ ಇದು ನಾನು ಆಯ್ತು ಇವರು ನಾನು ಅಂದಿದ್ದೀನಿ ಅಂತ ಪ್ರೂವ್ ಮಾಡಿದಾರಲ್ಲ ಅಂದಂಗಿದ್ರೆ ದರ್ಶನ್ ನಾನು ಮಾತಾಡ್ತಾ ಇದ್ದೀವಿ ಆರಾಮಾಗಿ ಕೇಳಿಸ್ಕೊಳಿಸ್ ಮಾತಾಡಕ್ಕೆ ಬಿಡ್ತಾರೆ ಆಯ್ತಾ ಬಹಳ ದೊಡ್ಡ ರಾಜಕೀಯ ಇಂಡಸ್ಟ್ರಿ ಇಂಡಸ್ಟ್ರಿಗಳು ಇದು ಹಾಳಾಗೋಯ್ತು ಇಂಡಸ್ಟ್ರಿ ನಾನು ಮಾತಾಡ್ತೀನಿ ಫೈಟ್ಗೆ ಒಂದ್ ದಿನ ಚೌತಿಯಾಗಿ ದುಡ್ಬೇಕಾಗಿತ್ತು ಯಾರು ಫೋನ್ ಮಾಡಿದ್ರಿ ನಿಮ್ಮ ಮಾತಿಗೆ ಯಾವ ತರ ಬೆಲೆ ಇಟ್ಟಿದ್ರು ಅವರು ಇವತ್ತು ಹೇಳಿ ಯಾವ್ದೇ ಇದ್ರೆ ಕೂಡ ನೀನ್ ಹೇಳ್ದಂಗೆ ಫೋನ್ ಮಾಡಿದ್ದು ಆಯ್ತು ಮಾಡುದು ಕೇಳೋದು ಇದನ್ನ ಏನ್ ಮಾಡವ್ರೆ ನಾಟಕ ಮಾಡವ್ರೆ ಅಂತ ಹೇಳ್ತೀನಿ ಕೇಳೋ ನಾಳೆ ಟಿವಿಗೆ ಹೋಗತ್ತೆ ಹೋಗ್ಲಿ ಏನ್ ಮಾಡವ್ರೆ ಇದನ್ನ ತಂದಿಟ್ಬಿಡಲ್ಲ ಇಬ್ಬರಿಗೆ ಅಂತ ಹೇಳ್ಬಿಟ್ಟು ದರ್ಶನ್ ಅಭಿಮಾನಿಗಳು ಅಂತ ಟ್ವಿಸ್ಟ್ ಮಾಡಿದ್ರು ಟಿವಿ ಅವರು ಯಾರೋ ಫಸ್ಟ್ ಮಾಡಿದವ್ರು ಯಾರು ಸುವರ್ಣ ಟಿವಿ ಅವರು ಮಾಡಿರೋದು ಮಧ್ಯೆ ಮಾತಾಡ ಇದು ಗೊತ್ತಾಗ್ಲಿ ಪ್ರಪಂಚಕ್ಕೆ ಏನ್ ಮಾಡಿದ್ರು ಇವರು ಈ ಸುವರ್ಣ ಟಿವಿ ಅವ್ರು ಏನ್ ಮಾಡಿದ್ರು ಹೆಸರು ಹೇಳ್ತಾ ಇದ್ದಾರೆ ಸುವರ್ಣ ಟಿವಿ ಅಂತ ಇವ್ರು ಏನ್ ಮಾಡಿದ್ರು ಇವ್ರು ಬೆಳೆ ಕಳ್ಳಬೇಕ ಹೌದು ಕನ್ನಡ ಪ್ರವಾಹ ಪೇಪರ್ ಅವ್ರದೇನೆ ಸೊ ಇವನು ಕನ್ನಡ ಪ್ರಭಾವ ಪೇಪರ್ ವಿರುದ್ಧ ಮಾತಾಡೋವನೇ ಆಮೇಲೆ ಯಾವುದೋ ಆರ್ ಎಸ್ ಎಸ್ ಪತ್ರಿಕೆ ಪರ ಮಾತಾಡಿದಾನೆ ಇದನ್ನ ತಂದಿಕ್ಬೇಕು ಅಂತ ಹೇಳಿ ಅವ್ರ ಪತ್ರಿಕೆ ಅವ್ನ ಹೆಸರು ಹೇಳ್ತಾ ಇದೀನಿ ಇವಾಗ ಅವನ ಹೆಸರು ಬಂದು ಕನ್ನಡ ಯಾರು ಯಾರೋ ಇವಾಗ ಅವನಿಗೆ ನೋಟಿಸ್ ಇಶ್ಯೂ ಮಾಡೋದಾರ ಯಾರು ಅವನು ಒಬ್ಬ ಪತ್ರಿಕೆ ಏನ್ ಮಾಡಿದಾನೆ ಅವನು ಇದನ್ನ ಟ್ವಿಸ್ಟ್ ಮಾಡ್ತೀನಿ ಏನ್ ಮಾಡವನೇ ಇದನ್ನ ಪತ್ರಿಕೆ ಬಗ್ಗೆ ಮಾತಾಡಲ್ಲ ದರ್ಶನ್ ಅಭಿಮಾನಿಗಳಿಗೆ ತಂದಿಕ್ತಿವಿ ನೋಡು ಬೆಳಿಗ್ಗೆ ಅಂತ ಹೇಳಿ ಮಾಡವನೇ ನಮ್ಮ ಮಾದೇಗೌಡ್ರಿ ಇಲ್ಲ ಈಗ ಒಟ್ಟಾಗವ್ರೆ ಮಾದೇಗೌಡ್ರಿ ರಾತ್ರಿ ಹನ್ನೆರಡುವರೆ ಫೋನ್ ಬಂದೈತೆ ಬೆಳಗ್ಗೆ ನೋಡಿ ಒಂದು ಟ್ರಿಪ್ಸ್ ಮಾಡ್ತೀವಿ ದರ್ಶನ್ ಜಗೇಶ್ಗು ತಂದಿಕ್ತಿವಿ ಅಂತ ಹೇಳೋನೆ ನಮ್ಮ ಮಾದೇಗೌಡ ಬೈದವ್ನೇ ನೀವೆಲ್ಲ ಹರಿಹರ ಬ್ರಹ್ಮ ಬಂದ್ರು ಅವರಿಬ್ರು ಯಾವ ಜಗಳನ್ನ ಆಡಲ್ಲ ಚೆನ್ನಾಗಿ ಅವ್ರೆ ಮುಚ್ಕೊಂಡು ಯಾವೇ ಸ್ಲೋ ದರ್ಶನ್ ಅಷ್ಟೇ ಬಿಟ್ಬಿಡು